ನಡ್ರಿ ನಡ್ರಿ ನಡ್ರಿ, ಮುಂದೆ ನಡ್ರಿ. ಎಲ್ಲಿ ಎಲ್ಲಿ ಸೈಡ್ ಬಿಡ ಒಂದ್ ಸ್ವಲ್ಪ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ತಾಳೆ ತಾಳೆ ತಾಳೆಪ್ಪ ತಾಳೆಪ್ಪ, ಸ್ವಾಮೀಜಿಯವ್ರೇ ಚೂರು ಸೈಡಲ್ಲಿ ನಡಿ ಹಂಗೆ. ಹಾ ಬನ್ನಿ ಬನ್ನಿ ಸರ್, ಎಲ್ಲಿ
ಹಲೋ ಹಲೋ ಹಲೋ, ಕೇಳಿಸುತ್ತಾ?
Hello hello hello,
ಇದಕ್ಕೆ ಹೇಳ್ಬಿಡ್ಲ?
ಇದೀಗ ನಮ್ಮ ಜೊತೆ ಮಾತನಾಡೋಕೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಇದ್ದಾರೆ, ಮಾತಾಡ್ತೀನಿ ಸರ್. ಇವತ್ತು ಯಾವ ರೀತಿಯಾಗಿ ಪ್ರತಿಭಟನಾಕಾರ ಮನವೊಲಿಸೋದು?
ಹಲೋ ಹಲೋ, ಕೇಳ್ತಿತ್ತಲ್ಲ ಎಲ್ಲ? ಇವತ್ತು ಬಂಜಾರ, ಬೋವಿ, ಕೊರಚ, ಕೊರಮ ಮೀಸಲಾತಿಯ ಒಕ್ಕೂಟದ ರಾಜ್ಯದ ಹಲೋ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ತಾವೆಲ್ಲ ಕೂಡ ಬಂದಿದ್ದೀರಾ. ಸ್ವಾಮೀಜಿಗಳು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಶಾಸಕರಾದ ಮಾಜಿ ಶಾಸಕರಾದ ರಾಜೀವ್ ಅವರು, ಚಂದ್ರು ಅವರು, ಇನ್ನೂ ಅನೇಕ ಮುಖಂಡರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಇಲ್ಲಿ ಬಹಳ ಮುಖ್ಯವಾಗಿ ಹಿಂದೆ ಬಂಜಾರ, ಬೋವಿ, ಕೊರಚ, ಕೊರಮ ಈ ಸಮುದಾಯಗಳಿಗೆ ನಾಲ್ಕೂವರೆ ಪರ್ಸೆಂಟು ಹಿಂದೆ ರಿಸರ್ವೇಷನ್ ಇತ್ತು. ಈಗ ಅದರ ಜೊತೆಗೆ ಇನ್ನೂ ಅರವತ್ತೊಂಬತ್ತು ಜಾತಿಗಳನ್ನು ಸೇರಿಸಿ ಐದು ಪರ್ಸೆಂಟ್ ಮಾಡಿದ್ದಾರೆ.
ಅದಕ್ಕೆ ಪ್ರತ್ಯೇಕ ಒಂದಿತ್ತು, ಎರಡೂ ಸೇರಿದ್ರೆ ಐದೂವರೆ ಆಗ್ತಿತ್ತು.
ಹಾಂ, ಅದಕ್ಕೆ ಎರಡೂ ಸೇರಿದ್ರೆ ಐದೂವರೆ ಆಗ್ತಿತ್ತು. ಆದ್ದರಿಂದ ಆ ಹಿಂದೆ ನಾಲ್ಕೂವರೆ ಮಾಡಿದಾಗಲೇ ವಿರೋಧ ಇತ್ತು, ಕಡಿಮೆ ಆಯಿತು ಅಂತ ಅಲ್ವಾ. ಈಗ ಈಗ ಮುಖ್ಯಮಂತ್ರಿಗಳ ಸಭೆ ಇತ್ತು ನನಗೆ ನಾಲ್ಕು ಗಂಟೆಗೆ ಜೊತೆಯಲ್ಲಿ, ಆದರೆ ನನಗೆ ಇಲ್ಲಿಗೆ ಕಳಿಸಿದ್ದಾರೆ. ನೇರವಾಗಿ ಮುಖ್ಯಮಂತ್ರಿಗಳಿಗೆ ನಿಮ್ಮ ಏನು ಬೇಡಿಕೆ ಇದೆ ಅದನ್ನು ಅವರ ಗಮನಕ್ಕೆ ತರ್ತೀನಿ. ಮತ್ತು ನಾಳೆ ಮಹದೇವಪ್ಪ ಅವರು ಕ್ಯಾಬಿನೆಟ್ ಬರ್ತಾರೆ, ಅವ್ರಿಗೂ ಕೂಡ ಅವ್ರ ಗಮನಕ್ಕೂ ಕೂಡ ತರ್ತೀನಿ.
ಸರ್, ಏನಾದ್ರೂ
ಅಷ್ಟೇ ತಾನೆ.
ಇದು ಏನೋ ಪರಿಷ್ಕರಣೆ ಮಾಡುತ್ತಾ ಈ ಒಂದು ವರ್ಗೀಕರಣ ಅಂತ?
ಈಗ ಇದು ನಾನು ಇಂಡಿವಿಜುವಲ್ ಆಗಿ ತೀರ್ಮಾನ ಮಾಡೋಕ್ಕಾಗಲ್ಲ, ಇದು ಕ್ಯಾಬಿನೆಟ್ ತೀರ್ಮಾನ. ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ, ರಾಜ್ಯದ ಸಚಿವ ಸಂಪುಟ ತೀರ್ಮಾನ ತಗೊಳ್ಳೋದು. ಅವ್ರಿಗೇನೆ ಅವ್ರಿಗೇನೆ ಕೊಡೋದೀಗ.
ಸರ್, ನೀವು ಡಿಮ್ಯಾಂಡ್ ಏನು ಸರ್?
ಬಂಜಾರ, ಬೋವಿ ಮತ್ತು ಕೊರಚ, ಕೊರಮ ಈ ಸಮುದಾಯಗಳಿಗೆ ಹಿಂದೆ ನಾಲ್ಕೂವರೆ ಪರ್ಸೆಂಟ್ ಇತ್ತು. ಈಗ ಇನ್ನೂ ಅರವತ್ತೊಂಬತ್ತು ಜಾತಿಗಳನ್ನು ಸೇರಿಸಿ ಐದು ಮಾಡಿದ್ದಾರೆ. ಆದ್ದರಿಂದ ಆ ಅರವತ್ತೊಂಬತ್ತು ಜಾತಿಗಳಿಗೆ ಹೊಸದಾಗಿ ಒಂದು ಪರ್ಸೆಂಟ್ ಮಾಡಲಿ, ನಮಗೆ ನಾಲ್ಕೂವರೆ ಏನಿದೆ ನಾಲ್ಕೂವರೆ ಹಾಗೆ ಇರಲಿ ಅಂತ ಅವ್ರು ಹೇಳ್ತಿರೋದು. ಅವ್ರ ಡಿಮ್ಯಾಂಡು ಅವ್ರ ಡಿಮ್ಯಾಂಡ್ ಏನಿದೆ ಇದನ್ನು ಮುಖ್ಯಮಂತ್ರಿಗಳು ತಲುಪಿಸ್ತೀನಿ, ಮಹದೇವಪ್ಪ ಅವ್ರಿಗೂ ತಲುಪಿಸ್ತೀನಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.